Objectivity, ವಸ್ತುನಿಷ್ಠತೆ ಅಂತ ಹೇಳ್ತೀವಿ ನಾವು. What is the meaning of it? Can you tell me please, what is the meaning of ವಸ್ತುನಿಷ್ಠತೆ? ವಿಷಯನಿಷ್ಠತೆ ಅಥವಾ ವ್ಯಕ್ತಿನಿಷ್ಠತೆ ಅಂತ ಹೇಳ್ತೀವಿ ನಾವು. ವಿಷಯನಿಷ್ಠತೆ ಅಥವಾ ವ್ಯಕ್ತಿನಿಷ್ಠತೆ ಅಂತ ಹೇಳ್ತೀವಿ. What is the difference between, okay, objective type of question ಅಂತ ಹೇಳ್ತಾರೆ ಗೊತ್ತಾ? ಏನ್ ಹಂಗಂದ್ರೆ? ತರ್ಕ. ತರ್ಕ is nothing, that is rationality. Rationality. Objective type of question ಅಲ್ಲಿ ತರ್ಕ ಏನಿರುತ್ತೆ ನೋಡಿ. ಇಂಟಿಗ್ರಿಟಿ ಇದ್ರೆ ಅಧಿಕಾರಿ ಕಾಂಪ್ರಮೈಸ್ ಆಗಲ್ಲ, ಹೌದಾ? ಹೌದಲ್ರಿ? ಅವನು ಎಥಿಕಲ್ ಆಗಿ ವರ್ಕ್ ಮಾಡ್ತಾನೆ, ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನು ಫಾಲೋ ಮಾಡ್ತಾನೆ, ಜನರಿಗೆ ಸಹಾಯ ಮಾಡ್ತಾನೆ. ಬಟ್ ಇಂಟಿಗ್ರಿಟಿ ಇಲ್ಲ ಅಂತಂದ್ರೆ ಓಕೆ, that is okay. ವಸ್ತುನಿಷ್ಠತೆ ಯಾಕೆ ಬೇಕು? ಏನ್ ಹಿಂಗಂದ್ರೆ? Without bias, very good. Super. Bias ಅಂದ್ರೆ ಏನು? What we are going to do ನೋಡಿ, ಬಹಳ ಇಂಪಾರ್ಟೆಂಟ್ ಇದು, very sensitive topic what we are talking today. ಈಗ ನಾಲ್ಕೈದು ಜನ ಡಾಕ್ಟರ್ಸ್ ಯಾರೋ ಆ ಟೆರರಿಸಂ ನಲ್ಲಿ ಪಾಲ್ಗೊಂಡಿದ್ದಾರೆ ಅಂತೇಳಿ ಅರೆಸ್ಟ್ ಮಾಡಿದಾರಲ್ಲ, ಈಗೆಲ್ಲೋ ಒಂದು ಕಡೆ ತುಂಬಾ ಒಳ್ಳೆ ರೀತಿಯಲ್ಲಿ ಸರ್ವಿಸ್ ಮಾಡ್ತಕ್ಕಂಥ ಮುಸ್ಲಿಂ ಡಾಕ್ಟರ್ಸ್ ಕೂಡ ಇರ್ತಾರೆ, ಅವ್ರನ್ನು ಕೂಡ ಅರೆಸ್ಟ್ ಮಾಡಿಬಿಟ್ರೆ ಅರ್ಗೆಟಿಂಗ್ ನಾವು. ಈಗ ಯಾರೋ ಒಬ್ಬ ಬಾಂಬ್ ಹಾಕಿದಾನಂತೇಳಿ, ಅವ್ನ್ ಡಾಕ್ಟರ್ ಇದ್ದಾನಂತೇಳಿ ಉಳಿದಂತ ಎಲ್ಲಾ ಡಾಕ್ಟರ್ಗಳನ್ನು ಕೂಡ ನೀವು ಭಯೋತ್ಪಾದನೆಯಲ್ಲಿ ಸಂಘಟನೆಯಲ್ಲಿ ಇನ್ವಾಲ್ವ್ ಆಗಿದ್ದೀರಿ ಅಂತೇಳಿ ಅನುಮಾನ ಪಡೆದಿದೆಯಲ್ಲ, that is subjectivity. That is subjectivity. ಕಮ್ಯುನಿಟಿಯಲ್ಲಿ ಯಾರೋ ಒಬ್ಬ ಈ ಟೆರರಿಸಂ ನಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತೇಳಿ ಇಡೀ ಕಮ್ಯುನಿಟಿಯನ್ನ ಬ್ಲೇಮ್ ಮಾಡೋದಿದೆಯಲ್ಲ, that is subjectivity. That is subjectivity. ಯಾವುದೋ ಒಂದು ಹುಡುಗಿ ಚೀಟ್ ಮಾಡಿ ಹೋಗಿದ್ದಾಳಂತಾರೆ, ಎಲ್ಲ ಹುಡುಗಿಯರು ಕೂಡ ಚೀಟರ್ಸ್ ಅಂತ ಹೇಳೋದಿದೆಯಲ್ಲ, that is subjectivity. ಯಾವನೊಬ್ಬ ಆಟೋ ಡ್ರೈವರು, ಹೌದಲ್ರಿ, ಕಳ್ಳತನ ಮಾಡಿದಾನ ಎಲ್ಲ ಆಟೋ ಡ್ರೈವರ್ಗಳು ಹೀಗೆ ಇರ್ತಾರೆ ಅಂತ ಹೇಳೋದಿದೆಯಲ್ಲ, that is subjectivity. ಅರೆ ನಾವು ಓಕೆ. ಸೊ ಸಬ್ಜೆಕ್ಟಿವಿಟಿ ಅಂತಂದ್ರೆ ಏನು? ಆ ವ್ಯಕ್ತಿಯ ಮೂಗಿನ ನೇರಕ್ಕೆ ನೋಡೋದು, ಯಾರು ಅದನ್ನ ನೋಡ್ತಾ ಇದಾರೋ ಅಲ್ಲಿ ಏನಿದೆ ಅದನ್ನ ಹೇಳೋದು ಅಬ್ಜೆಕ್ಟಿವಿಟಿ. ನನಗೆ ಹೆಂಗ ಅನಿಸ್ತದ ಹಂಗೆ ಹೇಳೋದು ಸಬ್ಜೆಕ್ಟಿವಿಟಿ. ಅರೆ ನಾವು ಈ ಪೆನ್ನಪ್ಪ, ಪತ್ರಕರ್ತನಿಗೆ ಇದು ಖಡ್ಗ, ಹೌದಲ್ರಿ? ಕವಿಗೆ ಇದೊಂದು ಲೇಖನಿ, ಹೌದಾ? ನನ್ನ ಪಾಲಿಗೆ ಇದು ಪೆನ್ನು, ಕೊಲೆ ಮಾಡೋನಿಗೆ ಇದು ಚಾಕು, ಹೌದು? So this is different, but what is this reality? Reality it is a pen. That is objectivity. ಅವನ ಪಾಲಿಗೆ ಖಡ್ಗ, ಇನ್ನೊಬ್ಬನ ಪಾಲಿಗೆ ಕತ್ತಿ, ಇನ್ನೊಬ್ಬನ ಪಾಲಿಗೆ ಲೇಖನಿ, ಇನ್ನೊಬ್ಬನ ಪಾಲಿಗೆ ಇದು this is called as ಏನಿದು? ಹೀಗೆ ನನಗೇನ್ ಅನಿಸ್ತದ ಅದನ್ನ ನಾವು ನೋಡ್ತೀವಲ್ಲ, ಅದು ಏನಪ್ಪಾ ಅಂತಂದ್ರೆ ನನ್ನ ಪಾಲಿಗೆ ನನಗೆ ಕಣ್ಣಿಗೆ ಏನು ಕಾಣ್ತದೆ ಇದು, ಅದು ಸಬ್ಜೆಕ್ಟಿವಿಟಿ. ನಿಜವಾಗ್ಲೂ ಇದು ಏನಿದೆ ಆಬ್ಜೆಕ್ಟ್ ನಲ್ಲಿ ಏನಿದೆಯಲ್ಲ, ಆಬ್ಜೆಕ್ಟ್ ಆ ವಸ್ತುವಿನಲ್ಲಿ ಏನಿದೆ ಅದನ್ನು ಹೇಳುವಂತದ್ದು ವಸ್ತುನಿಷ್ಠತೆ. ಆ ವಸ್ತು ನನ್ನ ಕಣ್ಣಿಗೆ ಹೆಂಗ್ ಕಾಣ್ತದ ಅದನ್ನು ಹೇಳುವಂತದ್ದು ಸಬ್ಜೆಕ್ಟಿವಿಟಿ. ಅದು ಏನಿದೆ ಆ ವಸ್ತುವಿನಲ್ಲಿ ಏನಿದೆ? ಫಾರ್ ಎಕ್ಸಾಂಪಲ್ ಈಗ ನೋಡಿ, ನೀರು, ಇದರಲ್ಲಿ ನೀರಿದೆ. ಇದನ್ನ ನೀರಂತ ಹೇಳೋದಿದೆಯಲ್ಲ ಅಬ್ಜೆಕ್ಟಿವಿಟಿ. ಇದನ್ನ ಇನ್ನೊಬ್ಬನ ಅಂತಾನ ಅಮೃತ ಅಂತ, ಇನ್ನೊಬ್ಬನ ಏನಂತಾನ ಜೀವಧಾರೆ ಅಂತ ಹೇಳ್ತಾನೆ, ಇನ್ನೊಬ್ಬನ ಹೇಳ್ತಾನೆ ಗಂಗೆ ಅಂತ ಹೇಳ್ತಾನೆ, ಒಬ್ಬೊಬ್ಬನ ಒಂದೊಂದು ಹೇಳ್ತಾನೆ. ಹೌದಾ? ಅದು ಸಬ್ಜೆಕ್ಟಿವಿಟಿ. ಇದರಲ್ಲಿ ಏನಿದೆ ಅದನ್ನ ಹೇಳೋದಿದೆಯಲ್ಲ, ಏನು ನಡೆದಿದೆ ಯಥಾವತ್ತಾಗಿ ಅದನ್ನ ಹೇಳುವಂಥದ್ದು ಅಬ್ಜೆಕ್ಟಿವಿಟಿ. ನನಗೇನ್ ಅನಿಸ್ತದ ಅದನ್ನ ಹೇಳುವಂಥದ್ದು ಸಬ್ಜೆಕ್ಟಿವಿಟಿ. ಈಗ ನೋಡಿ, for example, who is chief minister of Karnataka? Siddaramaiah. Answer is same, ಎಲ್ಲಾರು ನೀವು ಹೇಳ್ತಾ ಇದ್ರಿ. ಇಲ್ಲಿ ಸಬ್ಜೆಕ್ಟಿವಿಟಿ ಇಲ್ಲ, ಇದು ಅಬ್ಜೆಕ್ಟಿವ್. ಇದೇನಿದು ಅಬ್ಜೆಕ್ಟಿವ್. ಈಗ ಹೇಳ್ತಾ ನೋಡ್ರಿ, ಓಕೆ, ಈ Siddaramaiah better than Kumaraswamy, ಇದು ಸಬ್ಜೆಕ್ಟಿವಿಟಿ. ಎಲ್ಲಾರು ಎಸ್ ಅನ್ನೋದಿಲ್ಲ, ಕೆಲವರು JDS supporters ಇರ್ತಾರೆ, ಕುಮಾರಣ್ಣನ ಫಾಲೋವರ್ಸ್ ಇರ್ತಾರೆ, ಹೌದಾ? ಅವ್ರ ಏನಂತಾರ, ಇಲ್ಲ ಇಲ್ಲ ಇದು ಹಿಂಗ ಹಂಗ, ಹೌದಾ? That is objective, subjectivity. ಎಲ್ಲಾರು ಒಂದೇ ಅಂತ ಒಪ್ಕೊಳ್ತಾರೆ ಅಂದ್ರೆ ಅದೇನದು ಅಬ್ಜೆಕ್ಟಿವಿಟಿ, ಎಲ್ಲಾರು ಒಪ್ಕೊಳ್ಬೇಕು. ಬಟ್ ಅದು ಬೇರೆ ಬೇರೆ ಇದೆ, ಒಬ್ಬೊಬ್ಬರ ಪ್ರಕಾರ ಬೇರೆ ಬೇರೆ ಇದೆ ಅಂದಾಗ ಏನಾಗುತ್ತೆ, ಅದು ಸಬ್ಜೆಕ್ಟಿವಿಟಿ. ಅದು ಒಬ್ಬೊಬ್ಬರ ಪ್ರಕಾರ ಒಂದು. How Siddaramaiah is better than Kumaraswamy, answer same ಇರೋದಿಲ್ಲ, ಎಲ್ಲ ಬೇರೆ ಬೇರೆ ಇರುತ್ತೆ. ಅವ್ರವ್ರಿಗೆ ಅನಿಸ್ದಂಗೆ ಅವ್ರು ಬರೀತಾರೆ, ಅದು ಅವ್ರವ್ರಿಗೆ ಅನಿಸ್ದಂಗೆ ಅದು ಹೇಳೋದು ಸಬ್ಜೆಕ್ಟಿವಿಟಿ. ಅಧಿಕಾರಿ ಆದವನು ಎಲ್ಲರೂ ಒಪ್ಪುವಂತಿರ್ಬೇಕು. ಅದು ಟೆಸ್ಟ್ ಮಾಡಿದಾಗ್ಲೂ ಕೂಡ, ಇನ್ವೆಸ್ಟಿಗೇಷನ್ ಮಾಡಿದಾಗ್ಲೂ ಕೂಡ ಇವನು ಹೇಳಿರೋದು ಸರಿ ಇರ್ಬೇಕು, ಹೌದಲ್ರಿ? ತನಗೆ ಮನಸ್ಸಿಗೆ ಬಂದಂಗೆ ತಾನು ಹೇಳೋದಲ್ಲ. That is not objectivity. ಅದಕ್ಕೆ ಇಲ್ಲಿ ಏನಿರುತ್ತೆ, not taking decision. So taking decisions, okay, taking ವೈಯಕ್ತಿಕ ಅಭಿಪ್ರಾಯಗಳ ಆಧಾರದ ಮೇಲೆ ತೆಗೆದುಕೊಳ್ಳದೆ, ವೈಯಕ್ತಿಕ ಅಭಿಪ್ರಾಯಗಳ ಆಧಾರದ ಮೇಲೆ ತೆಗೆದುಕೊಳ್ಳದೆ, ವೈಯಕ್ತಿಕ ಅಭಿಪ್ರಾಯಗಳ ಆಧಾರದ ಮೇಲೆ ತೆಗೆದುಕೊಳ್ಳದೆ, ಸತ್ಯಾಂಶಗಳು ಹಾಗೂ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ತೆಗೆದುಕೊಳ್ಳುವುದು. ಮತ್ತು ಫೇರ್ ಇರಬೇಕು. ಫೇರ್ ಡಿಸಿಷನ್ ಅಂದ್ರೆ ಏನು? ನಿರ್ಧಾರಗಳು ಹೆಂಗಿರ್ಬೇಕು? ಫೇರ್ ಆಗಿರ್ಬೇಕು, ಅನ್ಫೇರ್ ಇರಬಾರ್ದು. ಫೇರ್ ಅಂದ್ರೆ ಏನು? ನಿರ್ಧಾರಗಳು ಫೇರ್ ಡಿಸಿಷನ್. ಫೇರ್ ಅಂತಂದ್ರೆ ಅರ್ಥೇನು? ಫೇರ್ ಅಂಡ್ ಲವ್ಲಿ. ಫೇರ್ ಅಂದ್ರೆ ಏನು? ಫೇರ್ ಇರ್ಬೇಕು ಡಿಸಿಷನ್, ಅನ್ಫೇರ್ ಇರಬಾರ್ದು. ಫೇರ್ ಡಿಸಿಷನ್ ಅಂದ್ರೆ ಏನು? ಸ್ವಚ್ಛವಾಗಿರ್ಬೇಕು, ಅಂದ್ರೆ ನಿರ್ಧಾರ ಕಲ್ಮಶರಹಿತವಾಗಿರ್ಬೇಕು, ಕಲ್ಮಶರಹಿತವಾಗಿರ್ಬೇಕು, ಪಕ್ಷಪಾತರಹಿತವಾಗಿರ್ಬೇಕು. That is objectivity. ಯಾಕೆ ಇಂಥ ನಿರ್ಧಾರಗಳನ್ನು ತಗೋಬೇಕು? Why objectivity? ನೋಡಿ, decision should be based on facts and evidences, not based on personal opinions, not based on personal opinions. ವ್ಯಕ್ತಿ ಯಾವಾಗಲೂ ನಿರ್ಧಾರವನ್ನು ತಗೋಬೇಕಾದಾಗ ಅಧಿಕಾರಿ ಆದವನು ಪರ್ಸನಲ್ ಒಪಿನಿಯನ್ ಮೇಲೆ ನಿರ್ಧಾರ ತಗೋಬಾರ್ದು. ಏನಪ್ಪಾ ಅದು ಅರ್ಥ? ಕನ್ನಡದಲ್ಲಿ ನಿರ್ಧಾರಗಳನ್ನು ಸತ್ಯಾಂಶಗಳು ಮತ್ತು ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ತೆಗೆದುಕೋಬೇಕಾಗ್ಲಿ, ಪರ್ಸನಲ್ ಒಪಿನಿಯನ್ಸ್ ಅಲ್ಲ. ಪರ್ಸನಲ್ ಒಪಿನಿಯನ್ಸ್ ಏನಿದೆಯಲ್ಲ, personal opinions are different from person to persons. ಹೌದಲ್ರಿ? ಬಾ, ಹೋಗಿ ಬಂದೇನ ಆಸ್ಪತ್ರೆಗೆ?
ಹಾ, ರೈಟ್, ಓಕೆ. ಹಾ, ಕ್ಲಾಸ್ ನೋಡ್ರು, ನನ್ನೇ ನೋಡ್ತಿರ್ತಾರ. ಹೌದಾ? ಸೊ then ಏನಿದು? Personal opinions are different person to person. ವೈಯಕ್ತಿಕ ಅಭಿಪ್ರಾಯಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತವೆ, ಆದರೆ ಸಾಕ್ಷ್ಯಾಧಾರಗಳು ಮತ್ತು ಸತ್ಯಾಂಶಗಳು ಎಲ್ಲರ ಪಾಲಿಗೆ ಒಂದೇ ಆಗಿರುತ್ತವೆ. ನೋಡಿ, hello, which is more powerful, fact or evidence? ಈಗ ಒಂದು photo, video, everything is available. You know that evidences can be manipulated, fact cannot be manipulated. You see, you cannot wash out fact, but you can wash out evidences. ಈಗ ನೋಡಿ, ಯಾರ್ಯಾರ್ದು ನಿಮ್ ಸ್ವಲ್ಪ ಧ್ವನಿ ಸಿಕ್ಕರೆ ಸಾಕು, ಒಂದ್ 30 ಸೆಕೆಂಡ್ ಮಾತಾಡಿರೋ ಧ್ವನಿ ಸಿಕ್ಕರೆ ಅದನ್ನ ತಗೊಂಡು ನಾನು 30 ನಿಮಿಷ ನೀವು ಮಾತಾಡ್ರಿ ಅಂತೇಳಿ ತೋರಿಸ್ಬೋದು, ವಿಡಿಯೋಗಳನ್ನು ತೋರಿಸ್ಬೋದು, ಎವಿಡೆನ್ಸಸ್ ಅನ್ನು ಕ್ರಿಯೇಟ್ ಮಾಡ್ಬೋದು, ದಾಖಲೆಗಳನ್ನೆಲ್ಲ ಕ್ರಿಯೇಟ್ ಮಾಡ್ಬೋದು. Is it possible to create fact? Fact is fact. Fact is more powerful, but what we required some evidences. See, ಈಗ ನೋಡಪ್ಪ, ಈಗ ನೋಡಿ, ಇಲ್ಲಿ ಯಾದಗಿರಿ ಡಿಸ್ಟ್ರಿಕ್ಟ್ ಯಾರೋ ಬಂದಿರಂದ್ರೆ, ಹಾ ದೋಸ್ತ, ನಿಮ್ಮಲ್ಲಿ ಏನಾಗಿದೆ, ಡಿಸ್ಟ್ರಿಕ್ಟ್ ಕೋರ್ಟ್ ನಲ್ಲಿ ಒಬ್ಬನು ಡಿ ಗ್ರೂಪ್ 625 ಮಾರ್ಕ್ಸ್ 623 ಮಾರ್ಕ್ಸ್ ತಾಣ. ನಾವು ಜಡ್ಜು ಅವನ್ನ ನೋಡಿ ಪರಿಶನ್ ಆಗಿ ಅವನ್ನ ಕರೆದು ನಿನ್ನ ಹೆಸರು ಬರಿ ಅಂತ ಹೇಳಿದ್ರಂತ. ಅವನ ಹೆಸರು ಬರ್ದಂತ, ನಿಮ್ಮಪ್ಪನ ಹೆಸರು ಬರಿ, ನನ್ನ ಹೆಸರು ಬರಿ ಅಂತಂದ್ರೆ 5 ಹೆಸರು ಬರೆಯಕ್ ಬರಲ್ಲ. ಎವಿಡೆನ್ಸ್ ಕ್ಯಾ ಹೈ? 625ಕ್ಕೆ 623 ಮಾರ್ಕ್ಸ್ ಹೈ. ಫ್ಯಾಕ್ಟ್ ಕ್ಯಾ ಹೈ? ನೈ. ಅಲ್ಲ, ಆಗ್ಬೋದು. ಅದಕ್ಕೆ ಎರಡು ನೋಡ್ಬೇಕೀಗ, ಎರಡು ನೋಡ್ಬೇಕು. ನಿಮ್ಗೆ ನೋಡ್ರಿ, ಇದು ಬಹಳ ಬಹಳ ಸೀರಿಯಸ್. ನಾನು ಹೇಳ ಇವತ್ತೇನ್ ಆ ಬಾಂಬ್ ಬ್ಲಾಸ್ಟ್ ಕೇಸ್ ಐತಲ್ಲ, ಇದಕ್ಕೆ ಅಪ್ಲೈ ಮಾಡಿ ನೋಡ್ರಿ, ನೀವು ಅಪ್ಲೈ ಮಾಡಿ ನೋಡ್ರಿ. ಬಹಳ ಬ್ರಾಡ್ ಆಗಿ ಯೋಚನೆ ಮಾಡ್ಬೇಕ, ತುಂಬಾ ನ್ಯಾರೋ ಆಗಿ ಯೋಚನೆ ಮಾಡಬಾರ್ದು. ನಾನು ಈ ಪಾಠ ಮಾಡ್ಬೇಕಾದ್ರೆ ತುಂಬಾ ಎಲ್ಲಾ ಕ್ಲಾಸ್ನಲ್ಲಿ ಯಾರು ಇಲ್ಲಿ ನೀವೆಲ್ಲರೂ ಒಂದೇ ವರ್ಗದವರಿದ್ದೀರಿ ಅಂತ ಗೊತ್ತಾಗ್ತದೆ. ನಾನು see, don't see it as a, ನೀವು ಎವಿಡೆನ್ಸ್ ನೋಡಬೇಡಿ, ಫ್ಯಾಕ್ಟ್ ಚೆಕ್ ಮಾಡ್ಬೇಕು. ಅನೇಕ ಹಳೆ ಸಿನಿಮಾಗಳ ನೋಡ್ಬೇಕು, ಯಾವನೋ ಚಾಕು ಚುಚ್ಚು ಹೋಗ್ಬಿಟ್ಟಿರ್ತಾನೆ, ಹೀರೋ ಬರ್ತಾನೆ, ಏನಾಯ್ತು, ಚಾಕು ತೆಗಿತಿರ್ತಾನೆ, ಪೊಲೀಸರು ಬಂದು ಅರೆಸ್ಟ್ ಮಾಡ್ತಾನೆ. ಯಾಕೆ ಹೇಳ್ರಿ? ಅವ್ನ ಫಿಂಗರ್ ಪ್ರಿಂಟ್ಸ್ ಇರ್ತಾವ ಚಾಕು ಮೇಲೆ. ಫ್ಯಾಕ್ಟ್ ಏನು, ಮರ್ಡರ್ ಮಾಡಿರೋದು ಬೇರೆ, ಎವಿಡೆನ್ಸ್ ಏನು, ಫಿಂಗರ್ ಪ್ರಿಂಟ್ಸ್ ಒಂದು. See, fingerprints is not final year, so we have to check it out another things. Okay, we have to go with another things. What happened here, ಏನಾಯ್ತು ಏನಿಲ್ಲ ಎಲ್ಲಾನು ಗೊತ್ತಾಗ್ಬೇಕು. ಈಗ ಅಲ್ಲಿ ಸತ್ತಿರೋ 11 ಜನರಲ್ಲಿ ಒಬ್ಬ ಟೆರರಿಸ್ಟ್ ಇದ್ನಾ ಇಲ್ವಾ, ಅವನು DNA check ಮಾಡ್ತಿದಾರೆ. ಈಗ DNA report ಬರ್ಬೇಕಲ್ಲಿ, ಯಾರ್ದದು DNA, ಯಾರಿಗೆ ಮ್ಯಾಚ್ ಆಗ್ತಾ ಇದೆ, ಯಾರ ಮಗ ಅವನು, ಇಷ್ಟಕ್ಕೆ ಅವನು ಇಂಡಿಯಾದವನ ಪಾಕಿಸ್ತಾನದವನ. ಈಗ ನೀವು ಮೇಲ್ನೋಟಕ್ಕೆ ಹೇಳ್ತಾ ಇದ್ರಿ, ಆ DNA report ಬಂದ್ಮೇಲೆ ಪ್ರೂವ್ ಆಗ್ತದೆ ನಾಳೆ. DNA report ಬಂತು, ಅವನು ಇಂಡಿಯಾದವನು, ಇಂಥ ಸ್ಟೇಟ್ನವನು, ಹೌದಾ, ಕಾಶ್ಮೀರದವನ, ಉತ್ತರ ಪ್ರದೇಶದವನ, ಹೈದರಾಬಾದ್ನವನ. ಅವಾಗ ಅವ್ರ ಕುಟುಂಬದವ್ರದ್ದು DNA report ಎಲ್ಲ ನೋಡ್ತಾರೆ. ಇನ್ವೆಸ್ಟಿಗೇಷನ್ ಹೆಂಗಿರುತ್ತೆ ನೋಡಿ. ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಆಫೀಸರ್ ಏನಾದ್ರೂ ಸಬ್ಜೆಕ್ಟಿವ್ ಆಗಿದ್ದ ಅಂತಂದ್ರೆ ಅವನು ಮೇಲ್ನೋಟಕ್ಕೆ ಹೇಳಿಕೆ ಕೊಟ್ಬಿಡ್ತಾನೆ. ಅವನು ಅಬ್ಜೆಕ್ಟಿವ್ ಆಗಿದ್ನ ಅಂದ್ರೆ ಏನಾಗುತ್ತೆ, ಫ್ಯಾಕ್ಟ್ಸ್ ಅಂಡ್ ಎವಿಡೆನ್ಸ್ ಎರಡು ನೋಡ್ತಾನೆ.
ಈಗ ಸಬ್ಜೆಕ್ಟಿವಿಟಿ ಅಂದ್ರೆ ಏನು? ಹೌದಾ, ಭಯೋತ್ಪಾದನೆ ಮಾಡಿರೋರೆಲ್ಲ ಮುಸಲ್ಮಾನರು, ಹೌದಾ, ಅವರೆಲ್ಲ ಪಾಕಿಸ್ತಾನದವರು, ಹೌದಾ, ಇನ್ನೊಂದು ಇನ್ನೊಂದು, that is subjectivity. ನೀನು ಅಬ್ಜೆಕ್ಟಿವ್ ಆಗಿ ನೋಡಿದಾಗ ಗೊತ್ತಾಗ್ತದೆ ಅಲ್ಲಿ who are involved in that. Are they belonging to Pakistan, are they belonging to Kashmir, are they belonging to Alpha University, or are they belongs to which university? So everything will come to know that objectivity. ಅದಕ್ಕ ಅಧಿಕಾರಿ ಆದಂತವನು ತಾನು ಮೇಲ್ನೋಟಕ್ಕೆ ಹೇಳಬಾರದು. ಈಗ ನೋಡಿ, ರಿಸಲ್ಟ್ ಯಾವಾಗ್ಲೂ ಬಂದ್ರು ಕೂಡ ದಕ್ಷಿಣ ಕನ್ನಡ ಫಸ್ಟ್ ಇರ್ತದೆ. ಏನಪ್ಪಾ, SSLC ಅಲ್ಲಿ ಟಾಪ್ ಇರ್ತಾರೆ, PUC ಅಲ್ಲಿ ಟಾಪ್ ಇರ್ತಾರೆ, ಹೈದರಾಬಾದ್ ಕರ್ನಾಟಕ ಲಾಸ್ಟ್ ಇರ್ತದೆ. ಹೈದರಾಬಾದ್ ಕರ್ನಾಟಕ ಯಾವಾಗ ರಿಸಲ್ಟ್ ನೋಡ್ಬೇಕಾದ್ರೆ ಕೆಳಗೆ ನೋಡ್ಬೇಕು ನಾವು, ಬಾಟಮ್ ಟು ಟಾಪ್, ಅವರು ಟಾಪ್ ಟು ಬಾಟಮ್. ಹೌದಾ? ಈಗ ನೀವು you can't say like that Dakshina Kannada ಉಡುಪಿಯಾಗಿರೋರೆಲ್ಲ ಬುದ್ಧಿವಂತರು ಅಂತೇಳಿ ಹೇಳಕ್ಕಾಗಲ್ಲ. ಅಲ್ಲಿ ಟೀಚರ್ಸ್ ಇದ್ದಾರೆ, ಅಲ್ಲಿ ಡೆವಲಪ್ಮೆಂಟ್ ಇದೆ, ಅಲ್ಲಿ ಸೀರಿಯಸ್ನೆಸ್ ಇದೆ, ಎಜುಕೇಶನ್ ಬಗ್ಗೆ ಅವೇರ್ನೆಸ್ ಇದೆ. ಈಗ ನೋಡ್ರಿ, ಬೆಂಗಳೂರು ಮೈಸೂರು ಈ ಭಾಗ ಐತಲ್ಲ, ಇದೆಲ್ಲ ಏನಪ್ಪಾ ಒಡೆಯರ್ ಆಳಿರೋದು, ಹೌದಾ? ಆ ಕಾಲದಲ್ಲಿ ಇದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾರ ಅವ್ರು. ಯೂನಿವರ್ಸಿಟಿ ಕಟ್ಟ್ಯಾರ, ರೋಡ್ ಕಟ್ಟ್ಯಾರ, ಬ್ರಿಡ್ಜ್ ಕಟ್ಟ್ಯಾರ, ಇಂಪ್ರೂವ್ಮೆಂಟ್ ಮಾಡ್ಯಾರ. ನಮ್ದೆಲ್ಲ ನಿಜಾಮ್ ಆಳಿರೋದು, ಬರೇ ಕೆಡಿವ ಮಾಡ ನಾವು ರೋಡ್ಗಳೆಲ್ಲ ಹಿಂಗ ಹಿಂಗಿರ್ತಾವ, ಹೌದಾ? ಬ್ರಿಡ್ಜ್ಗಳು ಇರೋದೇ ಇಲ್ಲ, ಸ್ಕೂಲ್ಗಳಿದ್ರೆ ಟೀಚರ್ಸ್ ಇರೋದಿಲ್ಲ, ಹೌದಾ? ಬಹಳ ಹಾರಿಬಲ್ ಸಿಚುವೇಶನ್. ನೀವು ನಮ್ಮಲ್ಲಿ DDP ಆಫೀಸ್ಗಳನ್ನ ಅವನ್ನೆಲ್ಲ ನೋಡ್ಬೇಕು ನೀವು. ಅವೆಲ್ಲ ಹೋಗಿ ಆ ಮಸೀದಿಯಾಗ ಇಟ್ಟಿರ್ತಾರ, ಮಸೀದಿಯಾಗ ಒಳಗ ನೀವು ಒಳಗ ಹೋದ್ನಂದ್ರಗಿನ ಹಳೆ ಕಾಲದ ಮಸೀದಿಗಳು, ಅದರಲ್ಲಿ DDP office run ಮಾಡ್ತಾರ. ಮತ್ತೆ ಇವತ್ತಿಗೂ ಕೂಡ ಹಾಸ್ಟೆಲ್ಗಳು ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ರನ್ ಮಾಡ್ತಾರೆ, ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ರನ್ ಮಾಡ್ತಾರೆ, ಗೌರ್ಮೆಂಟ್ ಬಿಲ್ಡಿಂಗೇ ಇಲ್ಲ ಅವರಿಗೆ. But here there is a lot of development happened. Objectivity ನೋಡಿ, ಅಬ್ಜೆಕ್ಟಿವಿಟಿ ಅಂತಂದ್ರೆ ಏನು? ಫ್ಯಾಕ್ಟ್ಸ್ ಅಂಡ್ ಎವಿಡೆನ್ಸ್ ನಾವು ನೋಡ್ಬೇಕು, ಅಲ್ಲಿ ಏನ್ ನಡೀತಾ ಇದೆ ಏನಿಲ್ಲ. ಈಗ ಹೊರಗಡೆ ನೋಡೋರಿಗೆ ಇದು ಹಜ್ ಭವನ್, ಸಬ್ಜೆಕ್ಟಿವಿಟಿ ಏನೋ ಅದು ನೋಡಪ್ಪ, ಅದು ಮುಸ್ಲಿಂ ಆರ್ಗನೈಸೇಷನ್, ಮುಸ್ಲಿಂ ಇದು ಮಾಡ್ತಾರೆ, ಒಳಗಡೆ ಏನ್ ನಡೀತಾ ಇದೆ they don't know what's happening here. Here so nation building activities is going on, educational activities are going on, they don't know. Only they think like that it is a religious activities. It is not religious, it is also educational. ಇದು ಹೆಂಗಿದೆ ಫ್ಯಾಕ್ಟ್ ಅಂಡ್ ಎವಿಡೆನ್ಸ್ ನೋಡಿದಾಗ ಗೊತ್ತಾಗ್ತದೆ. ಫ್ಯಾಕ್ಟ್ ಚೆಕ್ ಮಾಡಿದಾಗಲೇ ನಮಗೆ ಗೊತ್ತಾಗೋದು. ನಾಮ ಹಚ್ಚಿದನ, ಜುಟ್ಟ ಬಿಟ್ಟಿದನ, ಜನಿವಾರ ಹಾಕಿದನ, ಬ್ರಾಹ್ಮಣ ಇರ್ಬೇಕಂತ ಏನಿಲ್ಲ, ಅವ್ನು ಬೇರೆದವನ್ ಇರ್ಬೋದು, ಅವ್ನು ಬಂದಿರ್ಬೋದು. ಆ ತರ ಟೋಪಿ ಹಾಕಿದನ, ಗಡ್ಡ ಬಿಟ್ಟಿದನ ಅಂತ ಮಾತ್ರಕ್ಕೆ ಮುಸ್ಲಿಮೇ ಇರ್ಬೇಕಂತ ಏನಿಲ್ಲ. Fact, we have to check the fact, so then only will come to know. ಅನೇಕ ಕಡೆ ನಾವು ನೋಡ್ತಿರ್ತೀವಿ ಈ ತರದ್ದೆಲ್ಲ ಏನಾಗ್ತಾ ಇದೆ ಏನಿಲ್ಲ ಅಂತೇಳಿ. ಹೆಸರುಗಳೆಲ್ಲ ಬೇರೆ ಬೇರೆ ಇರ್ತವೆ, ಆಧಾರ್ ಕಾರ್ಡ್ ಎಲ್ಲ ಬೇರೆ ಬೇರೆ ಇರ್ತದೆ, ಮೂರ್ ಮೂರ್ ನಾಲ್ಕು ನಾಲ್ಕು ಆಧಾರ್ ಕಾರ್ಡ್ ಮಾಡಿರ್ತಾರೆ. ತುಂಬಾ ಇದೆ ಇದು. ಇನ್ವೆಸ್ಟಿಗೇಷನ್ ಮಾಡ್ಬೇಕಂತ ಹೋದಾಗ ನಮಗೆ ಹೆಂಗಿರ್ಬೇಕು, ಅಬ್ಜೆಕ್ಟಿವಿಟಿ ಅನ್ನುವಂಥದ್ದು ಬೇಕಾಗ್ತದೆ. For what reason we required objectivity? For what reason we required objectivity? ಯಾಕೆ ಬೇಕು ಅಬ್ಜೆಕ್ಟಿವಿಟಿ ಅನ್ನುವಂಥದ್ದು? ಯಾಕೆ ಬೇಕು, ಹೆಂಗ್ ಮಾಡ್ತಾರೆ? ಸಿ ನೋಡಿ, ಇಲ್ಲಿ ಒಂದು ನೆನಪು ಇಟ್ಕೊಳ್ಳಿ. ಸಿ, ಅಬ್ಜೆಕ್ಟಿವಿಟಿ ಅಂತಂದ್ರೆ ಏನು, ಇದು ಯಾಕೆ ಬೇಕಂತ ಹೇಳೋಕ್ಕಿಂತ ಮುಂಚೆ civil servant, okay, so should consider below mentioned points, below mentioned points, okay, when he or she goes for investigation or examination or evaluation. Don't be stereotypic. ಎಲ್ಲರನ್ನ ಒಂದೇ ರೀತಿಯಾಗಿ ನೋಡಬಾರ್ದು, ಎಲ್ಲರನ್ನ ಒಂದೇ ರೀತಿಯಾಗಿ ನೋಡಬಾರ್ದು. ನೋಡಪ್ಪ, ಯಾರೋ ಹುಡುಗ ಹುಡುಗಿ ಇಬ್ರು ಜೊತೆಗೆ ಅಡ್ಡಾಡ್ತಾರೆ ಅಂದ ಕೂಡಲೇ ಅವ್ರನ್ನ ಲವರ್ಸ್ ಅಂತೇಳಿ ಕನ್ಸಿಡರ್ ಮಾಡ್ಬಾರ್ದು. ಅವ್ರ ಅಕ್ಕ ತಂಗಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಚಿಕ್ಕಪ್ಪ ಚಿಕ್ಕಮ್ಮ ಇರ್ಬೋದು, ಹೌದಾ? ಏನಾದ್ರೂ ಇರ್ಬೋದು. Don't be stereotypic ಅಂದ್ರೆ ಏನು? ಅವರು ಹಂಗೆ ಇರ್ತಾರೆ ಅಂತೇಳಿ ಹೇಳ್ಬಾರ್ದು. ಈಗ ನಾನು ಹೇಳಿದೆ, ಯಾರೋ ಒಂದಿಬ್ರು ಭಯೋತ್ಪಾದನೆ ಮಾಡಿದಾರೆ ಅಂತಂದ್ರೆ don't see all the people, okay, involving in the terrorism. Don't see like that. Don't be stereotypic. Okay, ಇಬ್ರು ಮದುವೆ ಮಾಡ್ಕೊಂಡು ಹೋದ್ ಡಿವೋರ್ಸ್ ಆಗಿದೆ ಅಂದಾಗ ನಂದು ಡಿವೋರ್ಸ್ ಆಗುತ್ತೆ ಅಂತೇಳಿ ಅಂತ ಯೋಚನೆ ಮಾಡಬಾರ್ದು. ಹಂಗೆ don't be like that, ಹೌದಲ್ಲ? ಹಾ, ಇಲ್ಲಿ ಯಾರೋ ಒಂದಿಬ್ರು ಎಕ್ಸಾಮ್ ಕ್ಲಿಯರ್ ಮಾಡಿದಾರೆ ಅಂದಾಗ ನಮ್ದು ಕ್ಲಿಯರ್ ಆಗುತ್ತೆ ಅನ್ನೋದು. Don't be stereotypic. We have to go with facts and evidence everywhere, everywhere. Assumption ಮಾಡ್ಕೊಂಡು ಹೋಗ್ಬಾರ್ದು. Don't be prejudice, don't be prejudice, don't be stereotypic ಅಂದ್ರೆ ಏನು? ನಾವು ಎಲ್ಲರನ್ನ ಒಂದೇ ರೀತಿಯಾಗಿ ನೋಡಬಾರ್ದು. ಎಲ್ಲರನ್ನ ಒಂದೇ ರೀತಿಯಾಗಿ ನೋಡಬಾರ್ದು ಅಂದ್ರೆ ಏನು? ಈಗ ನೀವು ಜೈ ಭೀಮ್ ಸಿನಿಮಾ ನೋಡಿರಿ, Jai Bhim, you must watch, very good movie, you must watch. ಅಲ್ಲಿ ಏನೇ ಕಳತನ ಆದ್ರೆ, ಕೊಲೆ ಆದ್ರೆ ಒಂದು ಕಮ್ಯುನಿಟಿ ಪೀಪಲ್ನೇ ಟಾರ್ಗೆಟ್ ಮಾಡ್ತಿರ್ತಾರೆ. ಅವರೆಲ್ಲ ವೀಕರ್ ಸೆಕ್ಷನ್ಸ್ ಇರ್ತಾರೆ. ಏನೇ ನಡೀಲಿ ಅವ್ರನ್ನ ತಗೊಂಬರೋದು, that is absolutely wrong. ಎಲ್ಲಾ ಟೈಮಲ್ಲಿ ಅವರೇ ಕಳ್ತನ ಮಾಡಿರ್ತಾರಂತ ಏನಿಲ್ಲ, ಬೇರೆಯವ್ರು ಕಳ್ತನ ಮಾಡಿ ಅವ್ರ ಮೇಲೆ ಹಾಕಿರ್ಬೋದು, ಆ ತರ ಕ್ರಿಯೇಟ್ ಮಾಡಿರ್ಬೋದು. So we have to check yeah. So stereotypic ಅಂದ್ರೆ ಏನು? Don't be stereotypic ಅಂದ್ರೆ ಸಾರ್ವತ್ರೀಕರಣ ಮಾಡಿ ನೋಡಬಾರ್ದು, ಎಲ್ಲರನ್ನ ಒಂದೇ ರೀತಿಯಾಗಿ ನೋಡಬಾರ್ದು. ಈಗ ನಾವ್ ಹೇಳಿದ್ವಿ, ಯಾರೋ ಒಂದ್ ನಾಲ್ಕೈದು ಜನ ಡಾಕ್ಟರ್ಗಳು ಭಯೋತ್ಪಾದನೆಯಲ್ಲಿ ತೊಡಗಿದಾರೆ ಅಂತಂದ್ರೆ, ಹೌದಲ್ರಿ, ಯಾದಗಿರಿನಲ್ಲಿರುವಂತ ಮುಸ್ಲಿಂ ಡಾಕ್ಟರ್ ಅದನ್ನೇ ಮಾಡಿರ್ತಾನೆ, ಬಿಜಾಪುರದಲ್ಲಿರುವಂತ ಮುಸ್ಲಿಂ ಡಾಕ್ಟರ್ ಅದನ್ನೇ ಮಾಡಿರ್ತಾನೆ. How can you say like that? You have to check fact and evidence. Without checking fact and evidence you should not come to conclusion. Conclusion ನಾವು ಬರಬಾರದು. Okay, we have to check the fact and evidence. Check ಮಾಡಿದ ನಂತರ then we should come to conclusion. Okay, ಇದು ನಾವು ಸ್ಟೀರಿಯೋಟೈಪಿಕ್, ಸಾರ್ವತ್ರೀಕರಣ, don't be stereotypic. ಎರಡನೇದು ಇದರಲ್ಲಿ ಎರಡನೇದು ಬಂದು ಹ್ಯಾಲೋ ಎಫೆಕ್ಟ್ ಅಂತ ಕರಿತೀವಿ ನಾವು. ಹ್ಯಾಲೋ ಎಫೆಕ್ಟ್, ಪೂರ್ವಾಗ್ರಹ ಪೀಡಿತರಂದ್ರೆ ಏನು? ಎಲ್ಲೇ ಬಾಂಬ್ ಬ್ಲಾಸ್ಟ್ ಆಗಲಿ ಪಾಕಿಸ್ತಾನದ ಕೈವಾಡ, ಹೌದಾ? ಇರ್ಬೋದು, ಇರ್ಲಿಕ್ಕಿಲ್ಲ, we don't know. So we have to, without evidence how can you say? Without evidence ನಾವ್ ಹೆಂಗ್ ಹೇಳ್ತೀವಿ? ಏನ್ ಸಾಕ್ಷ್ಯಾಧಾರ ಇದೆ ನಮ್ಮ ಹತ್ರ? ಹೌದಾ? ಅದು ಪೂರ್ವಾಗ್ರಹ.
ನೋಡಿ, ಹ್ಯಾಲೋ ಎಫೆಕ್ಟ್ ಅಂದ್ರೆ ಏನ್ ಗೊತ್ತಾ? ಸ್ಟೀರಿಯೋಟೈಪಿಕ್ ಅಂದ್ರೆ ಏನು? ಎಲ್ಲ ಸರ್ಕಾರಿ ಅಧಿಕಾರಿಗಳು ಕೂಡ ಭ್ರಷ್ಟ ಅಧಿಕಾರಿಗಳು, ಸ್ಟೀರಿಯೋಟೈಪಿಕ್ ಅದು. You should not say like that. ಕೆಲವರು ನಿಜಾಯಿತಿಯಿಂದ ಕೆಲಸ ಮಾಡೋರು ಕೂಡ ಇದಾರೆ, ಹೌದಾ? ಯಾರೇ ಸರ್ಕಾರಿ ಅಧಿಕಾರಿ ಮನೆ ಕಟ್ಟಿಸ್ತಂತ ಕೂಡಲೇ ನೋಡಪ್ಪ, ಹೌದಾ, ಲೂಟಿ ಮಾಡಿ ಕೋಟೆ ಕಟ್ಟೆನ. We should not come to conclusion like that. We have to check fact and evidence, ನೋಡ್ಬೇಕು ನಾವು. ಓಕೆ, ಧ್ಯಾನ. ಹ್ಯಾಲೋ ಎಫೆಕ್ಟ್ ಅಂದ್ರೆ ಏನು? ಪೂರ್ವಾಗ್ರಹ ಪೀಡಿತರಾಗಿ ಹೇಳ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಕ್ಲಾಸ್ ನಲ್ಲಿ ನಾನು ಕೇಳುವಂತ ಎಲ್ಲ ಪ್ರಶ್ನೆಗಳಿಗೆ ಅವನು ಉತ್ತರ ಕೊಡ್ತಾನ ಅಂದ ಮಾತ್ರಕ್ಕೆ ಎಕ್ಸಾಮ್ ಕ್ರಾಕ್ ಮಾಡ್ತಾನ ಅಂತ ಹೇಳುವಂಥದ್ದು ತಪ್ಪು, ತಪ್ಪು. So you can't say like that. Okay, ಇವನು ಕೆಳಜಾತಿಯವನಂದ ಮಾತ್ರಕ್ಕೆ ಇವನು ದಡ್ಡ ಅನ್ನುವಂಥದ್ದು ತಪ್ಪು, ಇವನು ಮೇಲ್ಜಾತಿಯವನಂದ ಮಾತ್ರಕ್ಕೆ ಇವನು ಬುದ್ಧಿವಂತ ಅನ್ನುವಂಥದ್ದು ತಪ್ಪು. ಇವೆಲ್ಲ ಏನಿದು? This is subjectivity, this is subjectivity. ಒಂದು ಕಾಲದಲ್ಲಿತ್ತು, ಅಗಸನ ಮಗ ಅಗಸಾಗ್ತಿದ್ದ, ಬಡಿಗನ ಮಗ ಬಡಿಗ ಆಗ್ತಿದ್ದ, ಕಮ್ಮಾರನ ಮಗ ಕಮ್ಮಾರ ಆಗ್ತಿದ್ದ, ಚಮ್ಮಾರನ ಮಗ ಚಮ್ಮಾರ. ಇವಾಗ ಯಾರು ಏನ್ ಬೇಕಾದ್ರೂ ಆಗ್ಬೋದು. Don't underestimate common man, common people. So that is halo effect, halo ಪರಿಣಾಮ. ಪೂರ್ವಾಗ್ರಹ ಪೀಡಿತರಾಗಿ ಹೇಳಬಾರ್ದು, ಹೌದಾ? So you can't say, you can't, ಹೌದಾ? ಅದನ್ನ ನಾವೇನಿದೆಯಲ್ಲ ಪ್ರಿಜುಡಿಸ್ ಮಾಡತಕ್ಕಂಥದ್ದು ತಪ್ಪು, ಹೌದಾ? That is halo ಪರಿಣಾಮ. ಈಗ ಹೆಂಗಿರುತ್ತೆ ಅಂತಂದ್ರೆ ಸಸ್ಪೆಕ್ಟ್ ಮಾಡೋದಿರ್ತದೆ, ಅವನು ಜೆನ್ಯೂನ್ ಇದ್ರು ಅವ್ರನ್ನ ಸಸ್ಪೆಕ್ಟ್ ಮಾಡೋದಿದೆಯಲ್ಲ, that is absolutely wrong. You have to see the facts and evidence ನೋಡ್ಬಿಟ್ಟು then you can say like that. So don't come to conclusion by halo effect. ಇನ್ನೊಂದು ಪ್ರೈಮರಿ ಎಫೆಕ್ಟ್, ಪ್ರೈಮರಿ ಎಫೆಕ್ಟ್ ಪ್ರಾಥಮಿಕ ಪರಿಣಾಮ. ನಾವು ಲವ್ ಎಟ್ ಫಸ್ಟ್ ಸೈಟ್ ಅಂತ ಹೇಳ್ತೀವಿ, ಒಳ್ಳೇದ ಕೆಟ್ಟದ, ಆಗ್ಬೇಕಾ ಆಗ್ಬಾರ್ದಾ? ಲವ್ ಎಟ್ ಫಸ್ಟ್ ಸೈಟ್ ಅಪ್ಪ, ನೋಡಿದ ಕೂಡಲೇ ಪ್ರೀತಿ ಆಯ್ತು, ಆಕಿಗೆ ಆಲ್ರೆಡಿ ಮದುವೆ ಆಗಿತ್ತು, ಇಲ್ಲ ಇವನಿಗೆ ಆಲ್ರೆಡಿ ಮದುವೆ ಆಗಿತ್ತು. ನಾವೊಂದು ಟೆಸ್ಟ್ ಕಂಡಕ್ಟ್ ಮಾಡ್ತೀನಿ, ಈ ಟೆಸ್ಟ್ ಅಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೋತಾನ ಅವನು, ಅವನೇ ಇನ್ನ ಫೈನಲ್ ಇನ್ನ 8-10 ಟೆಸ್ಟ್ಗಳಲ್ಲಿ ಅವನೇ ಹೈಯೆಸ್ಟ್ ತಗೋತಾನ ಅನ್ನೋದು ತಪ್ಪು. ಆಡಿದ ಫಸ್ಟ್ ಮ್ಯಾಚ್ ಅಲ್ಲಿ ಸೆಂಚುರಿ ಹೊಡೆದವರೆಲ್ಲ ಉಳಿದೆಲ್ಲ ಮ್ಯಾಚ್ ಅಲ್ಲಿ ಸೆಂಚುರಿ ಹೊಡಿತಾರೆ ಅನ್ನೋದು ತಪ್ಪು. ಹೀರೋ ಫಸ್ಟ್ ಸಿನಿಮಾದಲ್ಲಿ ಹಿಟ್ ಆಯ್ತು, 100 ಡೇಸ್ ಓಡಿತು, ಉಳಿದೆಲ್ಲ ಸಿನಿಮಾಗಳು ಹಿಟ್ ಆಗ್ತಾವ ಅನ್ನೋದು ತಪ್ಪು, ತಪ್ಪು, ಹೌದಲ್ರಿ? ಒಂದೇ ವರ್ಷ ಈಗ ಅಪಾಯಿಂಟ್ ಆಗಿ ಫಸ್ಟ್ ವರ್ಷದಲ್ಲಿ ಮೋಹಿನ್ ಅವರಿಗೆ ಅತ್ಯುತ್ತಮ ಅಧಿಕಾರಿ ಅಂತ ಪ್ರಶಸ್ತಿ ಕೊಟ್ರು, ಹೌದಲ್ರಿ? ಮುಂದನು ಉತ್ತಮ ಅಧಿಕಾರಿ ಆಗಿರ್ತಾನ ಅಂತೇಳಿ ಹೇಳೋದು ತಪ್ಪು. ಆಮೇಲೆ ಫಸ್ಟ್ ಅಪಾಯಿಂಟ್ ಆಗಿ ಮೊದಲನೇ ವರ್ಷದಲ್ಲೇ ಭ್ರಷ್ಟಾಚಾರ ಮಾಡಿ ಸಿಕ್ಕಿಬಿದ್ದ, ಇವನು ಆಯ್ತು ಕಡೆ ತನಕ ಭ್ರಷ್ಟಾಚಾರ ಆಗಿರ್ತಾನ ಅನ್ನೋದನ್ನು ತಪ್ಪು. That is also not correct, that is also absolutely wrong. So first is not final. Okay, we have to wait for second. First ನಾವು ನೋಡ್ತಕ್ಕಂಥದ್ದಾಗ್ಲಿ ಹೇಳ್ತಕ್ಕಂಥದ್ದಾಗ್ಲಿ that is not final. So you can't say like that. Okay, it will be like this, it will be like this and it will become like this, it will continue like this, it will be sustaining like this. You should not come to conclusion by saying that ಪ್ರಾಥಮಿಕ ಪರಿಣಾಮ ಅದು ತಪ್ಪು, ಅದರ ಮೇಲೆ ನಾವು ಕನ್ಕ್ಲೂಷನ್ಗೆ ಬರಬಾರ್ದು. Then recency effect, recency effect, ಪ್ರಸ್ತುತತೆಯ ಪರಿಣಾಮ, ಪ್ರಸ್ತುತತೆಯ ಪರಿಣಾಮ.
ಅಂದ್ರೆ ನಾನು ಬೆಳಗ್ಗೆ ಕಚೇರಿಯಲ್ಲಿದ್ದಾಗ ಒಂದಿಷ್ಟು ಜನ ಫಾರ್ಮರ್ಸ್ ಬಂದಿದ್ರು. ಅವ್ರ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದೆ, ಅವರೆಲ್ಲ fake farmers. Fake farmers. Morning fake farmers ಬಂದಿದ್ರು, ಆಫ್ಟರ್ನೂನ್ ಬಂದಿರೋರು ಜೆನ್ಯೂನ್ ಇದ್ದಾರೆ. I am doubting them. I am not giving approval to their files because what I am saying, recency ಪರಿಣಾಮ ಆಗಿದೆ ನನಗೆ. ರೀಸೆಂಟ್ಲಿ ನನಗೆ I experience it. You should not come to conclusion based on your recency effect. Morning I met some genuine people. Afternoon I am meeting some fake people. Even though I am believing like they are also genuine, that is also absolutely wrong. ನೋಡ್ರಿ, ಅರ್ಥ ಆಗ್ತದ್ರಿ? ರೀಸೆನ್ಸಿ ಎಫೆಕ್ಟ್ ಅಂದ್ರೆ ಏನು? ಇದು ಬಹಳ ವಂಡರ್ಫುಲ್, ಇದು ಬಹಳ ತಲೆಗಿರ್ಲಿ. ಒಬ್ಬ ನಾವು ನಿರ್ಧಾರ ತಗೋಬೇಕಾದಾಗ ಕೇವಲ ಧರ್ಮದ ಮೇಲೆ, ಜಾತಿ ಮೇಲೆ, ಭಾಷೆ ಮೇಲೆ, ಪ್ರಾಂತದ ಮೇಲೆ ನಿರ್ಧಾರಗಳನ್ನು ತಗೋಬಾರ್ದು. ಯಾರು ಹೆಂಗ್ ಬೇಕಾದ್ರೂ ಇರ್ಬೋದು. ಪಾಕಿಸ್ತಾನದಲ್ಲೂ ಒಳ್ಳೆಯವ್ರು ಇರ್ಬೋದು, ಇಂಡಿಯಾದಲ್ಲೂ ಕೆಟ್ಟವ್ರು ಇರ್ಬೋದು, ಕಾಶ್ಮೀರದಲ್ಲೂ ಇಂಡಿಯಾನ ಸಪೋರ್ಟ್ ಮಾಡೋರು ಇರ್ಬೋದು, ಕಾಶ್ಮೀರದಲ್ಲೂ ಇಂಡಿಯಾನ ದ್ವೇಷ ಮಾಡೋರು ಇರ್ಬೋದು. You can't come to conclusion without seeing any kind of evidence and fact. It is your personal assumption. So ಇದು ಪ್ರಸ್ತುತತೆಯ ಪರಿಣಾಮ. ಈಗ ನೋಡಿ, ಇದನ್ನ ಏನ್ ಮಾಡ್ತಿದ್ದಾರೆ, ಈಗ ಡೆಲ್ಲಿ ಬ್ಲಾಸ್ಟ್ ಅನ್ನ ಅದು ಪಹಲ್ಗಾಮ್ಗೆ ಲಿಂಕ್ ಮಾಡ್ತಿದ್ದಾರೆ. ಅಲ್ಲಿ ಆಗಿರೋದು ಇದಕ್ಕೂ ಏನೋ ಲಿಂಕ್ ಇದೆ, ಆಪರೇಷನ್ ಸಿಂಧೂರಿಗೆ ಲಿಂಕ್ ಮಾಡ್ತಿದ್ದಾರೆ. ರೀಸೆನ್ಸಿ ಎಫೆಕ್ಟ್ ಅದು. ಲಿಂಕ್ ಮಾಡೋದು ತಪ್ಪಲ್ಲ, but without fact and evidence if you are linking that, that is absolutely wrong. Do you have any kind of evidence? ಅದ ಏನಾದ್ರೂ ಇದನ್ನ ನಿಮ್ಮ ಹತ್ರ? ಅದನ್ನ ಮಾಡಿ ನೀವು ಲಿಂಕ್ ಮಾಡಿ, then there is a okay meaning, ಅದಕ್ಕೆ ಮೀನಿಂಗ್ ಇದೆ, ರೀಸೆನ್ಸಿ ಎಫೆಕ್ಟ್. ಈಗ ಮೋದಿ ಇಲ್ಲಿಗೆ ಭಾಷಣ ಮಾಡಕ್ ಬಂದಿದ್ರು ಎಲೆಕ್ಷನ್ ಪ್ರಚಾರಕ್ಕಂತೇಳಿ. ಅವ್ರು ಬರ್ತಾರಂತೇಳಿ ಎಲ್ಲ ಏನ್ ಮಾಡಿದ್ರು, ವಿಜಯನಗರ, ಗೋವಿಂದರಾಜನಗರ ಅಲ್ಲೆಲ್ಲ ಚಂದ್ರ ಲೇಔಟು ರೋಡ್ಗಳೆಲ್ಲ ಹಾಕ್ಬಿಟ್ರು. ಹೌದಾ? ಒಳ್ಳೆ ರಸ್ತೆ ಮೇಲೆ ಪ್ರಚಾರ ಮಾಡಿ ಡೆಲ್ಲಿಗೆ ಹೋಗಿ ಅವ್ರು ಭಾಷಣ ಮಾಡ್ತಿದ್ದಾರೆ 2 ದಿನ ಆದ್ಮೇಲೆ. ಕಿತನಾ ಅಚ್ಚ ರಸ್ತಾ ಹೈ ಬೆಂಗಳೂರು ಮೇ ಅಂತೇಳಿ. ಅವ್ರಿಗೆ ಗೊತ್ತಿಲ್ಲ, ನಿನ್ನೆ ರಾತ್ರಿ ಮಳೆ ಬಂದ್ಬಿಟ್ಟು ಆ ರೋಡ್ಗಳೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟ. ರೀಸೆನ್ಸಿ ಎಫೆಕ್ಟ್ ಏನು? ನಿನ್ನೆ ನೋಡಿದ ರಸ್ತೆ ಇವತ್ತಿಲ್ಲ, ನೀವು ಭಾಷಣ ಮಾಡುವಾಗಿಲ್ಲ ಅದು. That is last one, mirror effect. ಇನ್ನೊಂದು ಒಂದು ಮಿರರ್ ಎಫೆಕ್ಟ್, ಕನ್ನಡಿಯ ಪರಿಣಾಮ ಅಂತ ಹೇಳ್ತೀವಿ ನಾವು. ಮಿರರ್ ಎಫೆಕ್ಟ್, ಕನ್ನಡಿಯ ಪರಿಣಾಮ. ನೋಡಿ, ಇದು ಬಹಳ ಇಂಪಾರ್ಟೆಂಟ್. ಇದೆಲ್ಲ ಆಟಿಟ್ಯೂಡಿಗೂ ಕೂಡ ಬರುತ್ತೆ, ಆಟಿಟ್ಯೂಡ್ ಅಲ್ಲಿ ಇದು ಅಪ್ಲಿಕೇಬಲ್ ಆಗುತ್ತೆ. ಆಟಿಟ್ಯೂಡ್ ಬ್ರಾಕೆಟ್ ನಲ್ಲಿ ಬರ್ಕೊಳ್ಳಿ. ಕನ್ನಡಿಯ ಪರಿಣಾಮ. ಕನ್ನಡಿಯ ಪರಿಣಾಮ ಅಂದ್ರೆ ಏನು? I am most corrupted person, I am the most corrupted officer in my office. What I am considering, all the people who are working in my office, all are corrupted. ಕನ್ನಡಿಯ ಪರಿಣಾಮ. ನನ್ನನ್ನೇ ನಾನು ನೋಡೋದು ಎಲ್ಲದರಲ್ಲಿ. ನಾನು ದೊಡ್ಡ ಭ್ರಷ್ಟ ಅಧಿಕಾರಿ, ನನ್ನ ಕಚೇರಿಯಲ್ಲಿರೋ ಎಲ್ಲ ಅಧಿಕಾರಿಗಳು ಭ್ರಷ್ಟರೇ, ಹಂಗ ಅನ್ಕೊಳ್ಳೋದು ತಪ್ಪು. ಹೌದಾ? ನಾನು ದೊಡ್ಡ ಪ್ರಾಮಾಣಿಕ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ, ಎಲ್ಲರೂ ಕೂಡ ನಿಷ್ಠಾವಂತ ಅಧಿಕಾರಿಗಳೇ, ಹಂಗನು ತಪ್ಪು. ನೀನು ಭ್ರಷ್ಟನಾದ ಮಾತ್ರಕ್ಕೆ ಎಲ್ಲರೂ ಭ್ರಷ್ಟರಾಗಿರ್ತಾರ ಅನ್ನುವಂಥದ್ದು ತಪ್ಪು. ನೀನು ಪ್ರಾಮಾಣಿಕನಾದ ಮಾತ್ರಕ್ಕೆ ಎಲ್ಲರೂ ಪ್ರಾಮಾಣಿಕರಾಗಿರ್ತಾರ ಅನ್ನುವಂಥದ್ದು ತಪ್ಪು.
ನಾನು ದೇಶದ್ರೋಹಿ, ಎಲ್ಲರೂ ದೇಶದ್ರೋಹಿ ಅನ್ನುವಂಥದ್ದು ತಪ್ಪು. ನಾನು ದೇಶ ಪ್ರೇಮಿ, ಎಲ್ಲರೂ ದೇಶ ಪ್ರೇಮಿಗಳು ಅನ್ನುವಂಥದ್ದು ತಪ್ಪು. ಅಂದ್ರೆ you should not say okay what you are thinking that is absolutely wrong. ಅರ್ಥ ಆಗ್ತದ್ರಿ? ಇದು ಎಕ್ಸಾಂಪಲ್, ಬಹಳ ಎಕ್ಸಾಂಪಲ್ ಕೊಡ್ಬೋದು ಇಲ್ಲಿ. ಒಂದು ರಾಜಮಂಡ್ರಿಯಲ್ಲಿ DC ಒಂದು ಇನ್ವೆಸ್ಟಿಗೇಷನ್ಗೆ ಹೋಗಿದ್ರಂತ. ಆ ಇನ್ವೆಸ್ಟಿಗೇಷನ್ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರ್ಬೇಕಾದಂದ್ರೆ ಆ ಆಫೀಸರ್ಸ್ ಅನ್ನ ಕೇಳಿದ್ರಂತ, ಈ ಊರಲ್ಲಿ ಒಂದು ಅನಿಮಲ್ ಹಸ್ಬೆಂಡ್ರಿ ಹಾಸ್ಪಿಟಲ್ ಇರ್ಬೇಕಲ್ಲ, ಎಲ್ಲಿದೆ ಅಂತ ಕೇಳಿದ್ರಂತ. ನೋಡ್ರಿ, ಎಷ್ಟ್ ಚೆನ್ನಾಗಿದೆ ಸರ್, ಇದೆ ಸರ್, ಇದೆ ಈ ಊರಲ್ಲಿ ಇದೆ, ಇದೆ ಎಲ್ಲಿದೆ ಅಂತಂದ್ರೆ, ಆ ಸರ್ ಅಲ್ಲಿದೆ ನೋಡ್ರಿ ಸರ್, ಸೆಕೆಂಡ್ ಫ್ಲೋರ್ ಅಲ್ಲಿ ಇದೆಯಲ್ಲ ಅದೇ ಅನಿಮಲ್ ಹಸ್ಬೆಂಡ್ರಿ ಹಾಸ್ಪಿಟಲ್ ಅಂದ್ರೆ. ದನದ ಆಸ್ಪತ್ರೆ ಎರಡನೇ ಫ್ಲೋರ್ ಅಲ್ಲಿ ಇತ್ತಂತ. ಇವನು 5 ವರ್ಷದಿಂದ ಎರಡನೇ ಫ್ಲೋರ್ ಅಲ್ಲಿ ಇದೆ ಅದು. ಇವ್ರಿಗೇನಾಗ್ಯದ, ಆ ಊರಲ್ಲಿ ದನದ ಆಸ್ಪತ್ರೆ ಇದೆ, ಎಲ್ಲಿದೆ? ಎರಡನೇ ಫ್ಲೋರ್ ಅಲ್ಲಿ ಇದೆ. ದನಗಳು ಲಿಫ್ಟ್ನಾಗ ಹೋಗ್ತಾವ, ಎಷ್ಟು ಸ್ಟೇರ್ ಕೇಸ್ ಹತ್ಕೊಂಡು ಹೋಗ್ತಾವ? ನೋಡಿ, ಎವಿಡೆನ್ಸ್ ಏನು? ದನದ ಆಸ್ಪತ್ರೆ ಇದೆ. ಫ್ಯಾಕ್ಟ್ ಏನು? ಎರಡನೇ ಫ್ಲೋರ್ ಅಲ್ಲಿ ಇದೆ. ಆಪರೇಷನ್ ಥಿಯೇಟರ್ ಇದೆ, ಆಪರೇಷನ್ ಥಿಯೇಟರ್ ಇದೆ, ಒಳಗಡೆ ಸಿನಿಮಾ ಥಿಯೇಟರ್ ಇದೆ, ಹೊರಗಡೆ ಆಪರೇಷನ್ ಥಿಯೇಟರ್, ಒಳಗಡೆ ಸಿನಿಮಾ ಥಿಯೇಟರ್. ಹಾಸ್ಪಿಟಲ್ ನಲ್ಲಿ ವೆಂಟಿಲೇಟರ್ ಇದೆ, ಏನು ಎವಿಡೆನ್ಸ್? ವೆಂಟಿಲೇಟರ್ ಇದೆ. ಫ್ಯಾಕ್ಟ್ ಏನು? ವರ್ಕಿಂಗ್ ಇಲ್ಲ. ನೋಡಿ, ಅದು ಇದೆ ಅನ್ನೋದಕ್ಕೂ ಇದೆ ಅನ್ನೋದಕ್ಕೂ ಬಹಳ ನೋಡಿ ಬಹಳ ವ್ಯತ್ಯಾಸ ಇದೆ. ತುಂಬಾ ನೋಡಿ ಬಹಳ ಇದು. ಅದಕ್ಕೆ ಕ್ರಿಮಿನಲ್ಸ್ ಹೆಂಗ್ ಯೋಚನೆ ಮಾಡ್ತಾರೆ ಅದಕ್ಕಿಂತ 100 ಪಟ್ಟು ನೀನು ಯೋಚನೆ ಮಾಡ್ಬೇಕು. ಅದಕ್ಕಿಂತ 100 ಪಟ್ಟು ಅವ್ರು ಹೆಂಗ್ ಯೋಚನೆ ಮಾಡ್ತಾರೆ. Okay, you have to think like that. Mirror effect, ಕನ್ನಡಿಯ ಪರಿಣಾಮ, ಕನ್ನಡಿಯ ಪರಿಣಾಮ. Okay, we have to think like this. Different different kind of things are there.